ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರದಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರವು ಒಂದು. ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕ ಸತೀಶ್ ರೆಡ್ಡಿ ಅವರು ತಮ್ಮ ಸ್ವಂತ ಕೆಲಸಕ್ಕಿಂತ ಕ್ಷೇತ್ರದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವ, ಜನರು ಸಮಸ್ಯೆ ಹೇಳುವುದಕ್ಕಿಂತ ಮುಂಚೆ ವಾರ್ಡಿನ ಜನರ ಮನೆ ಬಳಿ ಹೋಗಿ ಸಮಸ್ಯೆಗಳನ್ನು ಆದಷ್ಟು ಬೇಗ ಈಡೇರಿಸುವ ಶಾಸಕ ಯಾರಾದರೂ ಇದ್ದರೆ ಅದು ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ ಅವರು. ಜರಗನಹಳ್ಳಿ ವಾರ್ಡಿನ ಹಲವು ಭಾಗಗಳಲ್ಲಿ 10ಕ್ಕೂ ಹೆಚ್ಚು ಬೋರ್ವೆಲ್ಗೆ ಚಾಲನೆ ನೀಡಿ ವಾರ್ಡಿನ ಜನ ನೀರಿನ ಸಮಸ್ಯೆ ಎದುರಿಸಬಾರದು, ನೀರನ್ನ ಮಿತವಾಗಿ ಬಳಸಿ, ಸುಖ ಸುಮ್ಮನೆ ನೀರನ್ನ ವ್ಯರ್ಥ ಮಾಡಬೇಡಿ ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿದರು. ನಾವು ಹಾಗೂ ನಮ್ಮ ಮಾಜಿ ಕಾರ್ಪೊರೇಟರ್ಗಳು ನಿಮ್ಮೊಂದಿಗೆ ಸದಾ ಇದ್ದೇವೆ ಎಂದು ಹೇಳಿದರು. ಹಾಗೂ ಸ್ಥಳೀಯ ಮುಖಂಡರು ಭಾಗವಹಿಸಿದ್ರು. ಸಾರ್ವಜನಿಕರು ಮಾತನಾಡಿ, ಇಂತಹ ಶಾಸಕ ಸಿಕ್ಕಿರುವುದು ನಮ್ಮ ಪುಣ್ಯ ಎಂದು ಹೇಳಿದರು.
ಇತ್ತು, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಜರ್ನಹಳ್ಳಿ ಭಾಗದಲ್ಲಿ ಸುಮಾರು ಒಂದು 12 ಕಡೆ ಕಳೆದ ಒಂದು 10-15 ದಿನದ ಹಿಂದೆ ಬೋರ್ವೆಲ್ಗಳನ್ನು ಹಾಕಿದ್ವಿ. ಎಲ್ಲ ಕಡೆ ನೀರು ಸಿಕ್ಕಿದೆ. ಅದಕ್ಕೆಲ್ಲ ಮೋಟ್ರನ್ನು ಅಳವಡಿಸಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಮನೆಗಳಿಗೆ, ಆ ಬೀದಿಗಳಿಗೆ ನೀರನ್ನು ಕೊಡ್ತಾ ಇದ್ದೇವೆ. ಕಾವೇರಿ ನೀರು ಕೂಡ ಇದೆ, ಅದ್ರ ಜೊತೆಗೆ ಬೋರ್ವೆಲ್ ಕೂಡ ನೀರನ್ನ ಈ ಭಾಗದಲ್ಲಿ ನಾವು ಕೊಟ್ಟಿದ್ದೇವೆ. ಇವತ್ತು ಜರಗನಹಳ್ಳಿ ಭಾಗದಲ್ಲಿ ಹಿಂದೆ ಮೊದಲೆಲ್ಲ ಬೋರ್ವೆಲ್ ಮೇಲೇನೆ ಅವಲಂಬಿತ ಆಗಿದ್ರು. ಈಗ ಕಾವೇರಿ ನೀರು ಮನೆ ಮನೆಗೆ ಕೊಟ್ಟಿರೋದ್ರಿಂದ ನಮಗೆ ಈ ಭಾಗದ ಜನ ನೆಮ್ಮದಿಯಾಗಿದ್ದಾರೆ ಅಂತ ನನಗೂ ಅನಿಸುತ್ತೆ. ಬೇಸಿಗೆ ಬಂದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ ಬಿಟ್ಟರೆ ಇನ್ನು ಯಾವಾಗಲೂ ಕೂಡ ಸಮಸ್ಯೆ ಆಗಿಲ್ಲ ಇವಾಗಿನವರೆಗೂ ಕೂಡ. ಬೇಸಿಗೆಯಲ್ಲೂ ಕೂಡ ಹೆಚ್ಚು ಕಾವೇರಿ ನೀರು ಬಿಡೋ ಮೂಲಕ ಇದನ್ನ ಸಂಭಾಳಿಸುವಂಥ ಕೆಲಸ ನಾವು ಮಾಡ್ತೇವೆ. ಮತ್ತು ಇವತ್ತು ದೊರಸಾನಿಪಾಳ್ಯ ಪುಟ್ಟೇನಹಳ್ಳಿ ವಾರ್ಡಲ್ಲೂ ಕೂಡ ಇವತ್ತು ಚರ್ಚ್ ಮುಂಭಾಗದಲ್ಲಿ ಬೋರ್ವೆಲ್ಗಳನ್ನು ಕೊರಿಲಿಕ್ಕೆ ಎರಡು ಕಡೆ ಇವತ್ತು ನಾವು ಅಲ್ಲೂ ಕೂಡ ಸ್ಟಾರ್ಟ್ ಮಾಡಿ ಬಂದಿದ್ದೇವೆ. ಅಂದರೆ ಸುಮಾರು ಕಳೆದ ಒಂದು 3 ತಿಂಗಳಿಂದ ಒಂದು 30ಕ್ಕಿಂತ ಹೆಚ್ಚು ಬೋರ್ವೆಲ್ಗಳನ್ನು ವಿವಿಧ ಬಡಾವಣೆಗಳಲ್ಲಿ ಮತ್ತು ವಿವಿಧ ವಾರ್ಡ್ಗಳಲ್ಲಿ ನಾವು ಕೊಡಿಸಿದ್ದೇವೆ. ಅದರಲ್ಲಿ 25ಕ್ಕಿಂತ ಹೆಚ್ಚು ಬೋರ್ವೆಲ್ ನೀರು ಬರೋ ರೀತಿ ಪಾಸ್ ಆಗಿದೆ. ಆ ಎಲ್ಲ ಭಾಗದ ಜನಕ್ಕೂ ಕೂಡ ನಾವು ನೀರನ್ನು ಕನೆಕ್ಟ್ ಮಾಡಿದ್ದೇವೆ ಆಲ್ರೆಡಿ.
ಸರ್, ಸಾರ್ವಜನಿಕರು ಕೂಡ ತುಂಬಾ ಖುಷಿ ಪಡ್ತಾ ಇದ್ದಾರೆ ನೀರಿನ ಸಮಸ್ಯೆಯಿಂದ ಇದ್ದಾಗಿರೋದಕ್ಕೆ ಇವಾಗ ಅನುಕೂಲ ಮಾಡ್ಕೊಟ್ಟಿರೋದಕ್ಕೆ.
ನೋಡಿ, ನಮ್ಮ ಮೇಲೆ ಏನು ಒಂದು ಜವಾಬ್ದಾರಿಯನ್ನ ಇಟ್ಟು, ನಂಬಿಕೆಯನ್ನ ಇಟ್ಟು ಅವರು ಮತ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಬೇಕಾಗಿದೆ. ಇವತ್ತು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಈ ಭಾಗದಲ್ಲಿ ನಮ್ಮ ಮುನಿರಾಬಣ್ಣವರಿಂದ ಅವರ ಪತ್ನಿಯವರು ಮತ್ತು ಅವರು ಕಾರ್ಪೊರೇಟರ್ ಆಗಿದ್ದಂಥದ್ದು. ಈ ಭಾಗದಲ್ಲಿ ಕೊನೆ ವಾರ್ಡ್ ಇದು ನಮ್ಗೆ ಈ ಕಡೆ ಕನಕಪುರ ರೋಡ್ಗೆ ಟಚ್ ಆಗೋದು. ಇಲ್ಲಿಂದ ಹಿಡಿದು ಅಪ್ ಟು ನಮಗೆ ಇಬ್ಲೂರ್ವರೆಗೂ ಮತ್ತು ಆ ಕಡೆ ಚೆನ್ನಕೇಶವ ನಗರ, ಈ ಕಡೆ ಹುಳಿಮಾವು, ಆ ಎಲ್ಲ ಕಡೆನೂ ಕೂಡ ಎಲ್ಲೂ ನೀರಿನ ಸಮಸ್ಯೆ ಇಲ್ಲದೆ ನೋಡ್ಕೊಳ್ಳುವಂಥ ಕೆಲಸವನ್ನ ಪ್ರಾಮಾಣಿಕತೆಯಿಂದ ಕಳೆದ ಒಂದು 14-15 ವರ್ಷದಿಂದ ನಿರಂತರವಾಗಿ ನಾವು ಮಾಡಿದ್ದೇವೆ. ಅದರ ಫಲ ಇವತ್ತು ಜನ ಸ್ವಲ್ಪ ನೆಮ್ಮದಿಯಿಂದ ಇದ್ದಾರೆ. ಮತ್ತೆ ಎಲ್ಲೆಲ್ಲಿ ಈ ರೀತಿ ತೊಂದರೆಗಳಾಗುತ್ತೆ, ಹೊಸ ಹೊಸ ಬಡಾವಣೆಗಳು, ಹೊಸ ಮನೆಗಳು, ಅಪಾರ್ಟ್ಮೆಂಟ್ಗಳು ಎಲ್ಲ ಹೆಚ್ಚಿನ ರೀತಿಯಲ್ಲಿ ಏನು ಖಾಲಿ ಸೈಟ್ಗಳಲ್ಲಿ ಕಟ್ತಾ ಇರ್ತಾರೆ, ಅದಕ್ಕೆ ಬೇಡಿಕೆ ಹೆಚ್ಚಾಗ್ತಾ ಇರ್ತದೆ ನೀರು. ಅದನ್ನ ನೋಡಿಕೊಂಡು ಈ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನೀರು ಇವತ್ತು ಸುಮಾರು ಒಂದು 500ಕ್ಕಿಂತ ಹೆಚ್ಚು ಬೋರ್ವೆಲ್ಗಳಲ್ಲಿ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿ ನೀರು ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.
ನೀರಿಗೆ ಬಹಳ ಸಮಸ್ಯೆ ಇತ್ತು. ಈಗ ನಮ್ಮ MLA ಸಾಹೇಬರು ಬಂದ್ಮೇಲೆ ಈಗ ನೀರಿನ ಬವಣೆ ತುಂಬಾನೇ ಇದಾಗೈತೆ. ನೀರ್ದು ಒಂದೇ ಅಲ್ಲ, ಸ್ಯಾನಿಟರಿ ವರ್ಕ್ ಇರ್ಬೋದು, ಬೀದಿ ದೀಪದ್ದು ಇದಿರ್ಬೋದು, ರಸ್ತೆಗಳಿರ್ಬೋದು, ಎಲ್ಲನೂ ನಮ್ಮ ಶಾಸಕರು ಮಾಡ್ತಾವ್ರೆ. ನಾವು ಖುಷಿಯಾಗಿದ್ದೀವಿ.
ಸತೀಶ್ ರೆಡ್ಡಿ ಅವರು MLA ಆದಮೇಲೆ ನಮ್ಮ ಕ್ಷೇತ್ರಕ್ಕೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಿದೆ. ಇದಾಗಲಿ, ಡ್ರೈನೇಜ್ ಆಗಲಿ, ಮೋರಿಗಳಾಗಲಿ, ನೀರಿನ ಸಮಸ್ಯೆ ಆಗಲಿ, ಹೋದ್ರೆ ನಾವು ಹೋಗಿ ಅವ್ರ ಹತ್ರ ಮಾತಾಡಿದ್ರೆ ಸ್ಪಂದಿಸ್ತಾರೆ. ಈಗ ಇರೋದ್ರಲ್ಲಿ ಎಲ್ಲ ನಮಗೆ ಅನುಕೂಲ ಆಗಿದೆ.